ಅದೆ ಒಂದು ಹತ್ತು ವರ್ಷ ನಾವ್ ಅಲ್ಲಿ ಕೆಲಸ ಮಾಡಿದ್ದೇವೆ ನಾನು ಮದುವೆ ಆಗಿದ್ದು ಕೂಡ ಅಲ್ಲಿ ಧರ್ಮಸ್ಥಳದಲ್ಲೇ ಹ ಅಂದ್ರೆ ಎನ್ ಪಿ ಅಲ್ಲೇ ಅವಳೆ ಧರ್ಮಸ್ಥಳದ ಅವಳೆ ಅಂದ್ರೆ ಅವರು ಮುಂಚೆ ಸಣ್ಣ ಇರುವಾಗಿಂದ ಅದೇ ತರ ಆಗ್ತದ ಉಂಟಂತ ಅಲ್ಲಿ ನಿಮ್ಮ ಮಿಸಸ್ ಗೆ ಅವಾಗ್ಲಿಂದಾನೇ ಗೊತ್ತು ಹಾ ಅವಾಗಿಂದಾನೇ ಗೊತ್ತು ಚಿಕ್ಕ ಹುಡುಗಿಯಿಂದಾನೇ ಗೊತ್ತು ಹಾ ಹೌದು ಅವರಲ್ಲೇ ಹುಟ್ಟಿ ಬೆಳೆದದಲ್ಲ. ಮತ್ತೆ ನಾವು ನಾನು ಮದ್ವೆ ಆದ್ಮೇಲೆ ಅಲ್ಲಿ ಕೆಲಸ ಮಾಡಿದೆ ಅವಾಗ ಈ ಕೆಲಸಕ್ಕೆ ನಮ್ಮಂದ್ರೆ ಸಲ ಅವ್ರ ಅಡಿಕೆ ತೋಟಕ್ಕೆ ಅಲ್ಲಿ ಸಾರಿ ದಾರಿ ಸೈಡ್ ಅಲ್ಲಿ ಹೋಗುವಾಗ ಈ ವಾಸನೆ ಸ್ಮೆಲ್ ಬರುವಾಗ ಅಲ್ಲಿ ಮಾತಾಡ್ಕೊಂಡಿರ್ತಿದ್ರಿ ಯಾರೋ ತಗೊಂಡು ಸತ್ತಿದ್ದಾರೆ ಅಂತ ವಾಸನೆ ಬರುದು ನೋಡಿ ನಾವಲ್ಲಿ ದಾರಿಯಲ್ಲಿ ಹೋಗುವಾಗ ಮತ್ತೆ ಅದು ಹೀಗೆ ಸುಮಾರು ಸತಿ ಆಯ್ತು ಆದ್ಮೇಲೆ ಒಬ್ಬ ಕೆಲ್ಸಕ್ಕೆ ಬಂದ್ ಸೇರ್ತಾನ ನಮ್ಮ ಒಟ್ಟಿಗೆ ಇಲ್ಲಿ ಅಂದ್ರೆ ಅವನು ಬೆಳ್ತಂಗಡಿ ಅವನು ಅವನು ಗವರ್ಮೆಂಟ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋದು ಅಲ್ಲಿ ಅವರಿಗೆ ಡಾಕ್ಟರ್ ಅವ್ರಿಗೆ ಜಗಳ ಆಯ್ತು ಜಗಳ ಆದ್ಮೇಲೆ ಅವ್ನ ಇಲ್ಲಿ ಕೆಲ್ಸಕ್ಕೆ ಇಟ್ಟು ಇವ್ರು ಯಾರು ಅವನ ಹೆಸರು ಈಗ ನನ್ಗೆ ಮರ್ತೋಗಿದೆ ಅಂತ ಹೆಸರು ಉಂಟು ಅವರು ಅವ್ರ ಮಾತು ಮಾತ್ರ ಹರಿಜನ ಹಾ ಹರಿಜನ ಅವ್ರು ಅಲ್ಲಿ ಯಾರು ಸತ್ರು ನವರಿಗೆ ಅವನಿಗೆ ಕಾಂಟ್ಯಾಕ್ಟ್ ಯಾರೋ ಅಲ್ಲಿ ಅಗ್ಗತ್ತ ಒಂದ್ಸಾಯಲ್ಲಿ ಹೀಗೆ ಹೋಗಿದ್ರೆ ಅವನೇ ಹೋಗಿ ಅದನ್ನು ಗುಂಡಿಗೆ ಅಲ್ಲಿ ಅವನು ಈ ಕೆಲಸ ಮಾಡ್ತಾ ಇರುವಾಗ ಫೋನ್ ಬರ್ತಾ ಇತ್ತು ಅವನಿಗೆ ನಮ್ಮೊಟ್ಟಿಗೆ ಕೆಲಸ ಮಾಡುವಾಗ ಅವನನ್ನು ಕಳಿಸ್ಕೊಡಿ ಅಂತ ಹಾಗೆ ಅವನು ಹೇಳ್ತಿದ್ದ ನಮ್ಗೆ ಹಿಂಗ ಒಂದು ಹುಡುಗಿ ಇತ್ತು ಒಬ್ಬ ಹುಡುಗ ಹಿಂಗೆ ಈಗೆಲ್ಲ ಸೂಚಡ್ ಮಾಡ್ಕೊಂಡಿದ್ರು ಗುಂಡಿಗೆ ಹಾಕಿದ್ವು ಅಂತ ಅವ್ನ ನಮ್ಮ ಬಂದು ಹೇಳ್ಕೊಂಡು ಇರ್ತಿದ್ದ ಹಾಗಾಗಿ ನಾನು ಹೇಳಿದ್ದೆ ನಿಮ್ ಹತ್ರ ಮತ್ತೆ ಎಲ್ಲಿ ಜಾಸ್ತಿ ಅಂದ್ರೆ ಈಗೇನು ಏನ್ ತಂದ್ ಹಾಕಿದ್ರಲ್ಲ ಇವರು ಬಂಗಾಳ ಹೆಸರು ಅನ್ನ ಇದು ಪ್ರಕೃ ಪ್ರಕೃತಿ ಆಸ್ಪತ್ರೆ ಎದುರಿಗೆ ಅದೇ ಸೌಜನ್ಯನ್ ಮನೆಗೆ ಹೋಗೋ ರೋಡು ಹಾ ರೋಡು ಆ ರೋ ಆ ರೋಡು ರೋಡನ್ನ ಎಡಗಡೆ ಗುಡ್ಡದಲ್ಲಿ ಜಾಸ್ತಿ ಹಾಕಿದ್ದಾರೆ ತಂತಂದು ಸೌಜನ್ಯಂದು ಅಲ್ಲಿ ರೇಪ್ ಆಗಿದ್ ನಿಜ ತಾನೆ ನಿಮ್ಮ ಮನೆಯವ್ರು ಹೇಳಿ ಏನಾರು ಹೇಳಿದ್ರು ಅದ್ರ ಬಗ್ಗೆ ನಿಮ್ ಹೆಂಡತಿ ಇಲ್ಲ ಅದೇನೋ ಅಂದ್ರೆ ನಾವು ಇಲ್ಲಿದ್ದೇವಲ್ಲ ರೇಪ್ ಆದಾಗ ನಾವ್ ಅಲ್ಲಿ ಇರ್ಲಿಲ್ಲ ನೀವು ಇವನು ಲೋಫರ್ ನನ್ ಮಗನ್ ಮಗನ್ ನೋಡಿದೀರಾ ನೀವು ಯಾರು ತಮ್ಮನ ಮಗ ತಮ್ಮನ್ ಮಗನ್ ನೋಡಿದೀರಾ ನೀವು ಹಾ ನೋಡಿದ್ದೆ ಹಾ ಅವಳೆ ನೋಡಿದ್ರೆ ಅಮೂಲ್ ಬೇಬಿ ತರ ಇದಾನೆ ಅವ್ನ್ ನೋಡಿದ್ರೆ ಅವ್ನ್ಗೆ ಮಾಡೋ ತರ ಕಾಣಸ್ತಾನ ಅವನು ಎಷ್ಟು ಇದ್ದಾನೆ ಗೊತ್ತಾ ನಿಮಗೆ ಹೌದಾ ಅದು ಇನ್ನೊಂದು ಅವ್ನ್ಗೆ ಗಾಂಜಾ ಗಿಂಜಾ ಎಲ್ಲಾ ಶೋಕಿನ ಇದೆಯಂತ ನಿಜ ಇವರೆಲ್ಲ ಸೇರಿ ಚಿಕ್ಕಂದಿಂದನು ಆಟ ಆಡಿಕೊಂಡಿರ್ತಿದ್ರ ಅಲ್ಲಿ ಗ್ರೌಂಡ್ ಅಲ್ಲಿ ಆ ಅದೇ ಇವನು ಹಾ ಅವನು ಇವ್ರೆಲ್ಲಾ ನಾವೆಲ್ಲ ಕೆಲಸದವ್ರು ಹೋದ್ರೆ ದೂರ ಬರ ಪುಂಜ ಮನಿಗೆ ಹಾ ಅಂತ ಹೇಳಿ ನಮಗೆಲ್ಲಾ ಜೋರ್ ಮಾಡುದ್ರು ಯಾರು ಈ ಒಟ್ಟಿಗೆ ಆಟ ಆಡ್ಕೊಂಡ್ ಬಿಡದವ್ರು ಉದಯ ಜೈನ್ ನಾವಲ್ಲಿ ಕೆಲಸಕ್ಕೆ ಹೋಗುವಾಗ ಕೆಲಸ ಬಿಟ್ಟು ಬರುವಾಗ ಸಂಜೆ ಗ್ರೌಂಡ್ ಅಲ್ಲಿ ಒಟ್ಟಿಗೆ ಅವ್ರು ಅಲ್ಲಿ ಮತ್ತೆ ನಮ್ಮ ಇರುವಾಗ ಇವ್ರು ನಮ್ಮ ಒಟ್ಟಿಗೆ ಕೆಲಸ ಮಾಡುವಾಗ ಒಂದು ಹೆಂಗ್ಸನ್ನು ಗಂಡನ ಹೊಡೆದಕ್ ಸಾಯಿಸಿ ಅಂದ್ರೆ ಅದು ಗಂಡ ಜಗಳ ಆಯ್ತು ಅವನು ಏನೋ ಹೊಡಿಯೋ ಇದ್ರಲ್ಲಿ ಹೊಡೆದ್ ಬಿಟ್ಟ ಅವಳು ಹೆಂಡತಿ ಹೊಡೆದಾಗ ಅವಳು ಸತ್ತು ಹೋದ್ರು ಸತ್ತು ಹೋಗಿಲ್ಲ ಅಂದ್ರೆ ಮನೇಲಿ ಸಾಯಿರ್ಲಿಲ್ಲ ಅವಳನ್ನು ಎಣ್ಣಕ್ಕಿ ಕರ್ಕೊಂಡು ಹೋದ್ರು ಇಲ್ಲಿಂದ ಧರ್ಮಸ್ಥಳದಿಂದ ಅಲ್ಲಿಂದ ಫೋನ್ ಮಾಡಿದ್ರು ಅವಳು ಸತ್ತು ಸತ್ತು ಹೋಗಿದಾಳ ಅಂತೇಳಿ ಎಲ್ಲಿಗೆ ಇಲ್ಲಿ ಬಾಲಕೃಷ್ಣ ರೈಟರ್ ಅಂತ ಒಬ್ಬ ಇದ್ದಾನೆ ಯಾರೋ ತೋಟ ಡಿಪಾರ್ಟ್ಮೆಂಟ್ ಅವನಿಗೆ ಫೋನ್ ಮಾಡಿದಾಗ ಅವನು ಏನ್ ಮಾಡಿದ್ರು ಆಗಿಂದ ಆಗ್ಲಿ ಫೋನ್ ಮಾಡಿ ಅದು ಕೊಲೆ ಅಂತ ಹಾಕ್ಬಾರ್ದಲ್ಲ ಅದಕ್ಕೆ ಅವಳು ಪಾತ್ರೆ ತೊಳಿತಾ ಇರುವಾಗ ಅವ್ರು ಒಂದೇ ಕ್ವಾಟರ್ಸ್ ಅದು ಸ್ಟೆಪ್ ಒಂದು ಎರಡು ಈಗ ಗಂಗೋತ್ರಿ ಲಾಡ್ಜಿನ ಹಿಂದ್ಗಡೆ ಕ್ವಾರ್ಟರ್ಸ್ ಉಂಟು ಅಲ್ಲಿ ಗುಡ್ಡಲ್ಲಿ ಸ್ಟೆಪ್ ಅಲ್ಲಿ ಪಾತ್ರೆ ತೊಳೆಯಾಗ ಬಿದ್ದು ಸತ್ ಅಂತ ಹೇಳಿ ರಿಪೋರ್ಟ್ ಮಾಡಿದ್ರು ಈಗ ಅವನು ಈಗಲೂ ಕೂಡ ತಿರುಗೊಂಡಿದ್ದಾನೆ ಅವನು ಅಲ್ಲಿ ಅವಳ ಗಂಡ ಹ್ಮ್ ಅವಳ ಗಂಡನಿಂದ ಈ ಧರ್ಮಸ್ಥಳದವ್ರಿಗೆ ಏನ್ ಪ್ರಯೋಜನ ಅವನಂದ್ರೆ ಕೆಲಸ ಮಾಡ್ತಾನಲ್ಲ ಅಲ್ಲಿ ಓ ಅಲ್ಲಿ ಕೆಲಸ ಮಾಡ್ತಾನಲ್ಲ ಅದಕ್ಕೆ ಹಾಗೆ ಏನೋ ಮಾಡಿದ್ರೆ ಅಲ್ಲಿ ಶಿಕ್ಷೆ ಇಲ್ಲ ಧರ್ಮಸ್ಥಳದಲ್ಲಿ ಏನೇ ಮಾಡಿದ್ರು ಶಿಕ್ಷೆ ಇಲ್ಲ ಶಿಕ್ಷೆ ಇಲ್ಲ ಮತ್ತೆ ಇವರು ರೈತರು ಮೇಸ್ತ್ರಿಗಳು ಈ ಈ ದೂರದಿಂದ ಬಾಗಲಕೋಟೆ ಬಿಜಾಪುರ್ದಿಂದ ಎಲ್ಲಾ ಒಳ್ಳೆ ಒಳ್ಳೆ ಹುಡುಗಿರು ಬರ್ತಾರಲ್ಲ ಕೆಲಸಕ್ಕೆ ಹ್ಮ್ ಹುಬ್ಬಳನ್ ಗರ್ಭಿನಿಯನ್ನೇ ರೇಪ್ ಮಾಡಿದ್ರು ಗೊತ್ತುಂಟ ಅಲ್ಲೇನೆ ಹಾ ಯಾರ ಮಾಡಿದ್ರು ಇವರೇ ಮೇಸ್ತ್ರಿಗಳು ಕೆಲಸ ಮಾಡಿಸ್ತಾರಲ್ಲಾ ಸೊಪ್ಪು ಕಡಿಲಿಕ್ಕೆ ಕಳಸುದ್ ಅವರನ್ನ ಇಲ್ಲಿ ಗುಡ್ಡೆಯಲ್ಲಿ ತೋಟಕ್ಕೆ ಸೊಪ್ಪು ಆಗಲಿ ಅವ್ರ ಕಾಡಲ್ಲಿ ಹೋಗಿ ಸೊಪ್ಪು ಒಬ್ಬರಿಗೆ ಹನ್ನೆರಡು ಹನ್ನೆರಡು ಹಾಕ್ಬೇಕು ಇದು ಕಟ್ಟಿ ಕಟ್ಟ ಅದು ಕಂಟ್ರಾಕ್ಟ್ ಒಬ್ಬರಿಗೆ ಇಷ್ಟ ಅಂತ ಇವ್ರು ಸೊಪ್ಪು ಮಾಡ್ಲಿಕ್ಕೆ ಹೋದಾಗ ಅದ್ರಲ್ಲಿ ಇವ್ರೇನು ಹೊಸಬ್ರು ಬಂದಿರ್ತಾರಲ್ಲ ಅದರಲ್ಲಿ ಒಬ್ರು ಹಳಬ್ರು ಇರ್ತಾರೆ ಅವರು ಈ ಮೇಸ್ತ್ರಿಗೆ ಲಿಂಕ್ ಇರ್ತಾರೆ ಅವ್ರು ಏನ್ ಮಾಡುದು ಇವಳನ್ನ ಆಚೆ ಸೊಪ್ಪು ಉಂಟು ಬಾ ಅಂತ ಕರ್ಕೊಂಡು ಹೋಗುದು ಆಮೇಲೆ ಇವನಿಗೆಲ್ಲ ಮೇಸ್ತ್ರಿ ಕೆಲಸ ಮಾಡೋನ್ ಹೋಗಿ ಕೆಲಸ ಮಾಡ್ಕೊಂಡು ಇವನು ಬರೋದು ಹಾಗಾಗಿ ಒಬ್ಬಳು ಗರ್ಭಿಣಿಯನ್ನೇ ಬಿಟ್ಟಿಲ್ಲ ಇವರು ಅಲ್ಲ ಕೆಲಸದವರ ಇಲ್ಲ ಉದಯ್ ಜೈನ್ ಅವ್ರಲ್ಲ ಇಲ್ಲ ಅಲ್ಲಿ ಕೆಲಸ ಮಾಡೋರು ಮಾಡಿಸೋರು ಕೆಲಸ ಮಾಡಿಸ್ಲಿಕ್ಕೆ ಅಂತ ಹೇಳಿ ಇರ್ತಾರೆ ಒಬ್ರು ದಣಿಗಳು ಹಂಗೆ ಅಂದ್ರೆ ಅವ್ರ ಕೈ ಕೇಳಿರೋರು ಅವರು ಸ್ವಲ್ಪ ಅವರೇ ಹಂಗಂದ್ಮೇಲೆ ಇನ್ನ ಅವ್ರ ಕೈ ಕೆಲಸ ಗೊತ್ತು ಅವ್ರದ್ದ ಮುಚ್ಚೋಗ್ಬೇಕಾದ್ರೆ ಇವ್ರದೇನ್ ಬರುತ್ತೆ ಈಚೆ ಆ ಎಷ್ಟೋ ಎಷ್ಟೋ ಕೆಲಸವರನ್ನು ಗರ್ಭಿಣಿ ಮಾಡಿ ಇವರು ಅದೆಲ್ಲ ಜಗಳ ಆಫೀಸಿಗೆ ಹೋಗಿ ಪಂಚಾಯತಿ ಮಾಡುವಾಗ ಆ ಈಗ ಒಂದು ಹುಡುಗಿ ಗರ್ಭಿಣಿ ಆದ್ರೆ ಕೆಲಸದವನು ಮಾಡಿ ಏನೋ ಒಂದು ಗರ್ಭಿಣಿ ಆದಾಗ ಈಗ ಜಗಳ ಹೋಗ್ತದಲ್ಲ ಆಫೀಸಿಗೆ ಅಲ್ಲಿ ಹೋದಾಗ ಅದನ್ನು ಇದು ಸರಿ ಮಾಡುದು ಯಾರು ಇವರೇ ಬೇರೆ ಮದುವೆ ಮಾಡುದು ಇಲ್ಲಿದ್ರೆ ಕೆಟ್ಟ ಆಭಾಸ ಏನ್ ಮಾಡ್ಸುದುಸಿದಾರ ಸರ್ ಹಾ ಏನ್ ಅವ್ರ್ಗೇನ್ ಮಂಜುನಾಥ ಅಣ್ಣಪ್ಪ ಸ್ವಾಮಿ ನೋಡ್ತಾ ಇಲ್ವಾ ಹಂಗೆ ಎಲ್ಲ ಮೇಡಮ್ ನಮಗೆ ಉತ್ತು ಅಲ್ಲಿ ಹೋಗುದು ನಮ್ಗೆ ತಲೆ ಸರಿ ಇಲ್ಲ ನಮ್ಗೆ ಏನ್ ಅಂತ ಕರೀತಾರೆ ಗೊತ್ತಾ ಏ ಬುಳಿ ಮುಗನೆ ಹೋಗಾತಿ ಅಂತ ಅಲ್ಲಿ ದೇವಸ್ಥಾನದ ನಿಂತ್ರೆ ತಮ್ಮನೆ ಹೇಳಿದಾನೆ ಅವನ ಅವನ ಹೆಸ್ರು ಅವನ ಹೆಸ್ರು ಕೂಡ ಯಾಕೆ ಹೇಳುದ್ ನಾವ್ ಬಾಯಲ್ಲಿ ಅಷ್ಟೊಂದು ಅಸಹ್ಯ ಆಗ್ಬಿಟ್ಟಿದೆ ನಿಮ್ಗೆ ಆ ಸೈ ಅಲ್ಲ ನಾವು ನೋಡಿದೆ ಅಲ್ಲ ಕಣ್ಣಾರೆ ಅಲ್ಲಿ ಈ ದೂರದಿಂದ ಎಲ್ಲ ಬರ್ತಾರೆ ಯಾರು ಈ ದೇವಸ್ಥಾನಕ್ಕೆ ಏನಾದ್ರು ಆಫೀಸ್ ಬಾಕ್ಲಲ್ಲಿ ನಿಂತು ಏನಾದ್ರು ನೋಡ್ತಾ ಇದ್ರೆ ಅಷ್ಟು ನಮ್ಮ ದುಡ್ಡು ಕೊಟ್ಟಲ್ಲಿ ನಮ್ಮ ದುಡ್ಡು ಹಾಕಿ ನಮ್ಗೆ ಮರ್ಯದಿಲ್ಲವಂತಲ್ಲ ಅವನು ಸುಮಾರು ಹೆಂಗಸರ ಜೊತೆ ಆಟ ಆಡಿದ ಹಾ ಅವನು ನಾನು ಹೋದ ಹೋಗಿ ಕೆಲಸ ಮಾಡ ಶುರುವಲ್ಲಿ ಹೇಳ್ತಾ ಇದ್ರು ಒಂದು ಬೆಂಗಳೂರಿಂದ ಹುಡ್ಗಿ ಬಂದಿತ್ತಂತ ಮನೆಯಲ್ಲಿ ಸಮಸ್ಯೆ ಆಗಿ ಮನೆಯಲ್ಲಿ ಸಮಸ್ಯೆಗೆ ಬಂದಾಗ ಆ ಹುಡುಗಿ ಇವ್ ರಿಕ್ಷಾದವ್ರ್ ಕರ್ಕೊಂಡೋಗಿ ಅಲ್ಲೊಂದು ಮನೆ ಉಂಟು ಎಲ್ಲಿ ಗೊತ್ತು ಉಂಟಾ ಗಂಗೋತ್ರಿ ಲಾಡ್ಜ್ ಹತ್ರ ಈಗ ಅದು ಮನೆ ಬೀಳ್ತಾ ಉಂಟು ಸ್ವಲ್ಪ ಈ ಗೋರ್ಮೆಂಟ್ ಹಾಸ್ಪಿಟಲ್ ಆಗಿತ್ತು ಈಗ ಅಲ್ಲಿ ಅಲ್ಲಿ ಒಂದು ಮನೆ ಇತ್ತು ಆ ಮನೆಯಲ್ಲಿ ಕೊಂಡೋಗಿ ಇಟ್ಟು ಇವರು ಒಂದು ವಾರ ರೇಪ್ ಮಾಡಿದ್ ಅದು ಗೊತ್ತಾಯ್ತು ಇವರಿಗೆ ಯಾರಿಗೆ ಹೆಗ್ಡೆ ಅವ್ರಿಗೆ ನಿಮ್ಗೆ ಅಲ್ಲಿ ಅದ್ರ ಹೊರಗೆ ಹೋಗಿ ಮಾಡ್ಲಿಕ್ಕೆ ಆಗುದಿಲ್ಲ ಲಾಡ್ಜ್ ಅಲ್ಲಿ ಇಲ್ಲಿ ನಮ್ಮ ಹೆಸರು ಯಾಕೆ ಹಾಳ್ ಮಾಡ್ತೀರ ಅಂತ ಹೇಳಿ ಇವರನ್ನು ಕರೆದು ಆ ಹುಡುಗಿಗೆ ದುಡ್ಡು ಕೊಟ್ಟು ಅವಳನ್ನು ಬಸ್ ಹಟ್ಟಿಸಿ ಕಳಿಸಿ ಬಿಟ್ಟು ಈಗೆಲ್ಲಾ ಮಾಡ್ತಾರ ಮೇಡಮ್ ಅಲ್ಲಿ ಈ ಕೆಲವರು ಮತ್ತೆ ಬುದ್ದಿಲ್ದವ್ರು ಬರುದು ಅಲ್ಲಿಗೆ ಏನಂತ ಇಲ್ಲಿ ಬಂದ್ರೆ ಒಂದ್ ಏನಾದ್ರು ಪರಿಹಾರ ಸಿಕ್ತದಲ್ಲ ಒಂದು ಕೆಲಸಾನೋ ಏನೋ ಅಂತೇಳಿ ಹೆಣ್ಮಕ್ಳು ಮತ್ತೆ ಒಂದು ತಾಯಿ ಮಗಳು ಆ ತಾಯಿ ಮಗಳಂದ್ರೆ ಆ ಮಗ ಒಂದು ಒಂದು ಗಂಡು ಒಂದು ಹೆಣ್ಣು ಅವಳಿಗೆ ಒಂದು ಅಜ್ಜಿಗೆ ಈ ಆ ಮಗನ ಹೆಂತಿಗೆ ಒಟ್ಟಿಗೆ ಆಯ್ತು ಜಗಳ ಆಗುವಾಗ ಇಬ್ರು ತಾಯಿ ಮಗಳು ಇಲ್ಲಿಗೆ ಬಂದ್ರು ಇಲ್ಲಿಗೆ ನೇತ್ರಾವತಿಗೆ ಬಿದ್ದು ಸಾಯುವ ಅಂತ ಮಳೆಗಾಲ ಅಂದ್ರೆ ಫುಲ್ ಮಳೆಗಾಲ ಫುಲ್ ಮಳೆ ಬರುವಾಗ ಮೊದಲು ಅಜ್ಜಿ ಬೀಳ್ಲಿಕ್ಕೆ ಹೋಗುವ ಮಗಳು ಒಟ್ಟಿಗೆ ಬೀಳುವ ಅಂತ ಹೋಗಿದಾರೆ ಇವರು ಅಲ್ಲಿ ಅಜ್ಜಿ ಮುಂದೆ ಹೋಗಿ ಬಿದ್ದು ಬಿಟ್ಟಿದ್ರು ಈ ಹುಡುಗಿ ಮಾತ್ರ ಎದ್ರಿ ವಾಪಸ್ ಆಳ್ತಾ ಬರ್ತಾ ಉಂಟಿದ್ರು ಮಾರ್ಗದಲ್ಲಿ ಇಲ್ಲಿ ಈ ಈ ನದಿ ಹಾಕಿದಾರಲ್ಲ ಅಲ್ಲಿ ಬರುವಾಗ ಆ ಅಲ್ಲಿ ಒಬ್ಬ ಯಾರೋ ಒಳ್ಳೆ ಮನಸ ಅವನು ಅಂದ್ರೆ ಹಾಗೇನು ಈ ಹುಡುಗಿಯನ್ನು ಅವ ಕೇಳುವಾಗ ನನ್ಗೆ ಈಗೀಗಾಯ್ತು ತಾಯಿ ಬಿದ್ರು ಹೋದ್ರು ಅಂತ ಮತ್ತೆ ಪೊಲೀಸ್ ಕಂಪ್ಲೇಂಟ್ ಆಯ್ತು ಸುಮಾರು ಹುಡುಕಿದ್ರು ಸಿಗ್ಲಿಲ್ಲ ಅದು ತಾಯಿ ಅಂದ್ರೆ ಮಳೆ ಜಾಸ್ತಿ ಬರ್ತಾ ಇತ್ತಲ್ಲ ಮತ್ತೆ ಆ ಹುಡುಗಿಯನ್ನು ಬಟರ್ ಮನೆಯಲ್ಲಿ ಕೆಲ್ಸಕ್ಕೆ ಇಟ್ಟಿದ್ರು ಅಲ್ಲಿ ಇಲ್ಲಿ ದೇವಸ್ಥಾನ ಹಿಂದ್ಗಡೆ ಬಟರ್ ಇದ್ದಾರಲ್ಲ ಮದ್ವೆ ಎಲ್ಲ ಮಾಡಿಸ್ತಾರೆ ಅಲ್ಲಿ ಏನೋ ಅವನೇನೋ ಬಟರ್ ಏನೋ ಮಾಡಿದ್ನಂತೆ ಅವಳಿಗೆ ಅದು ಪಿತಾಪತಿ ಆಗಿ ಅದು ದೊಡ್ಡ ಜಗಳ ಎಲ್ಲ ಆಯ್ತಾ ಬಟರ್ ಮನೆ ಹುಡುಗಿಯನ್ನು ಇಟ್ಟಿದ್ರಲ್ಲ ಅಲ್ಲಿ ಅದು ಜಗಳ ಆದ್ಮೇಲೆ ಆ ಹುಡುಗಿ ಹೇಳ್ತಾ ನನಗೆ ಈಗೀಗ ಮಾಡಿದಾರೆ ಅಂತ ಯಾರು ನಂಬ್ತಾರೆ ಯಾರು ನಂಬೋರೆ ಮತ್ತೆ ಮತ್ತೆ ಅವಳ ಅನ್ನ ಬಂದು ಕರ್ಕೊಂಡು ಹೋಗಿದಿವಳಿಗೆ ಬೆಂಗ್ಳೂರ್ ಅದೇ ದೊಡ್ಡ ಸಿಟಿಯಲ್ಲೇ ಊರು ಹ್ಮ್ ಅವ್ರ ಏನು ಹೇಳ್ತಿ ಯಾರು ಏನು ಕೇಳಲ್ಲ ಇದ್ರ ಬಗ್ಗೆ ಕೇಳಲ್ಲ ದುಡ್ಡು ಉಂಟಲ್ಲ ಅವ್ರಿಗೆಲ್ಲ ಮೋಸ್ಟ್ಲಿ ಅವ್ರ ಹೆಣ್ಣು ಅವ್ರ ಹೆಂಡತಿಗೆಲ್ಲ ಗೊತ್ತಿದೆ ಅನ್ಸುತ್ತೆ ಅವ್ರ ಹೆಂಡತಿಗೆ ಒಂದು ಕಾರು ಮಗನಿಗೆ ಒಂದು ಕಾರು ಎಲ್ಲರಿಗೂ ಒಂದೊಂದು ಕಾರು ಉಂಟು ಅವರವರ ಡ್ರೈವರ್ ಒಬ್ಬೊಬ್ರು ಇದ್ದಾರೆ ಅವರವರ ಕಾರ್ ಅಲ್ಲಿ ಅವರವರು ಹೋಗ್ಬಿಡ್ತಾರೆ ಇವ್ರದನ್ನೆಲ್ಲ ಯಾರು ಕೇಳ್ತಾರೆ ಎಲ್ಲ ಒಂದೊಂದು ಕಾರಲ್ಲಿ ಓಡಾಡ್ತಾರೆ ಹುಂಡಿ ದುಡ್ಡು ಬರಲ್ವೇ ಹಾ ಬರ್ತದೆ ನಮ್ಮಂಗ್ ನಿಮ್ಮಂಗ್ ಕಷ್ಟ ಪಡ್ಬೇಕು ಅವ್ರು ಮತ್ತೆ ಈ ಜಗಳ ಮೋಸ್ಟ್ಲಿ ಜಗಳ ಮಾಡಿ ಬಂದವರು ಮಾಹಿತಿ ಕಚೇರಿ ಮತ್ತೆ ದ್ವಾರ ಉಂಟಲ್ಲ ಮೇಡಮ್ ಅಲ್ಲೇ ಬಂದ್ ಕೂರ್ದ್ ಹೆಂಗಸರ ಆಯ್ತು ಗಂಡಸರಾಯ್ತು ಈ ಗಂಡಸರನ್ನು ಬಿಟ್ಟಿಲ್ಲ ಇವರು ಗಂಡಸರ ದುಡ್ಡು ನೋಡಿ ಅವರನ್ನು ಒಡೆದು ದುಡ್ಡು ಕಸ್ಕೊಂಡು ಬಿಟ್ಟಿದ್ದಾರೆ ಇವರು ಹಾ ಕೆಲವರು ಆನ ಇರ್ತ ತಂದಿರ್ತಾರಲ್ಲ ಧರ್ಮಸ್ಥಳದವರು ಅವ್ರನು ಬಿಟ್ಟಿಲ್ಲ ಗಂಡಸರೂ ಗಂಡಸರನ್ನು ಬಿಟ್ಟಿಲ್ಲ ಆನೆ ಕಿತ್ಕೊಂಡು ಬರ್ದು ಇದೇ ರಿಕ್ಷಾದವ್ರು ಇವನು ಅಲ್ಲಿಗೆ ಯಾಕೋ ಒಂದು ಸದ್ದೇ ಇಲ್ಲ ಇವಾಗ ಉದ್ಯಾಜೈನ್ ಸುಸುಕುಮಾರ್ತಿ ಅವ್ರ ಅಕ್ಕ ಬಂದ್ ಕರ್ಕೊಂಡ್ ಅವ್ರ ತಂಗಿ ಬಂದ್ ಕರ್ಕೊಂಡ್ಲಾ ಹೆಂಡತಿನ ಅವಾಗ್ಲಿಂದ ಅವ್ನು ಸದ್ದಿಲ್ಲ ಇಲ್ಲ ಅಂದ್ರೆ ತುಂಬಾ ಹರ್ಕೋತಾ ಇದ್ದ ಬಂದಿತ್ತು ಟಿವಿಯಲ್ಲೆಲ್ಲ ಹಾಗೆ ಮೂರನೇ ಹೀಗೆ ಅಂತ ಮೂರ್ನೇ ಮೂರನೇ ಅವಳು ಅದೇ ನಾನು ಟಿವಿ ಯಲ್ಲಿ ನೋಡುವಾಗನೇ ಗೊತ್ತು ಅವಳನ್ನು ಬಡಿದು ಹೊಡೆದು ಎಲ್ಲ ಮಾಡಿ ಪಾಪ ಅವಳು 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 ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ಪಾಪ ಹ್ಮ್ ಹೌದು ಮೇಡಮ್ ಬರೀ ಪಾಪದ ಕೆಲಸನೇ ಮಾಡ್ತಾ ಇದಾರಲ್ಲ ಸರ್ ಇವರೆಲ್ಲ ಈಗ ಮೇಡಮ್ ಮರೆಯೋದಿಲ್ಲ ಇಲ್ಲ ಕೆಲಸದವರ ನಂತರ ನಾಯಿ ನಾಯಿಗೆ ಆದ್ರೂ ಮರಿದುಂಟು ಉಂಟು ಅದಕ್ಕಿಂತ ಕಡೆಯಾಗಿ ನೋಡ್ತಾರೆ ಮತ್ತೆ ಇನ್ನೊಂದು ಮೇಡಂ ಅಲ್ಲಿ ಈ ದೇವಸ್ಥಾನದ ಎದುರಿಗೆ ಗಡಿಯಾರ ಉಂಟಲ್ಲ ಹಾ ಗಡಿಯಾರ ಆ ಆ ಗಡಿಯಾರದ ಸರ್ತಕ್ಕೆ ಒಂದು ಹೋಟೆಲ್ ಉಂಟು ಅದ್ರ ಹೆಸರು ಏನೋ ಮರ್ತೋಗಿದೆ ನನಗೆ ಆ ಹೋಟೆಲ್ ಅಲ್ಲಿ ಈ ಈ ಸಾಲೆ ರಜೆ ಬಿಟ್ಟಾಗ ಈ ಕೆಲವು ಹುಡುಗರು ಎಲ್ಲ ಬರ್ತಾರೆ ಕೆಲಸಕ್ಕೆ ಈ ದೇವಸ್ಥಾನ ಎದುರಿಗೆ ಒಂದು ಗಡಿಯಾರ ಉಂಟಲ್ಲ ದೇವಸ್ಥಾನ ಎದುರುಗಡೆ ಗಡಿಯಾರ ಇದೆ ಅಲ್ಲಿ ಅದರ ಎದುರಿಗೆ ಒಂದು ಹೋಟೆಲ್ ಉಂಟು ನೋಡಿ ಕೆಲಸವ್ರಿಗೆ ಸಂಬಳನೆ ಕೊಡಲ್ಲ ಈ ಈ ಸಂಬಳ ಕೊಡುವಂತ ಜಗಳ ಮಾಡಿದ್ರೆ ಹೊಡೆದು ಅಲ್ಲಿ ಶಾಲೆ ಉಂಟಲ್ಲ ಅಲ್ಲಿ ನೇತಾಕ್ ಇಲ್ಲೇ ದೇವಸ್ಥಾನ ಎದುರಿಗೆ ದೇವಸ್ಥಾನ ನೇತ್ರಗಡೆ ಅತ್ತಿತಿ ಮನೆ ತಾನೆ ಗ್ರೌಂಡ್ ಅಲ್ಲಿ ಇದೆಯಲ್ಲ ಹೋಟ್ಲ್ ಅದು ತಾನೇ ಹೇಳ್ತಾರದು ಹಾ ಹಾ ಈಗ ಆ ಗ್ರೌಂಡ್ ತೃಪ್ತಿ ಹೋಟೆಲ್ ಅದು ಅಲ್ಲ ಅದಲ್ವಾ ಅದಾಗ್ಲೇ ಎದುರಿಗೆ ಗಡಿಯಾರ್ಗೆ ಎದುರಿಗೆ ಬರ್ತಾಗ ಅಲ್ಲಿ ಈ ಕೆಲಸಕ್ಕೆಲ್ಲ ಬಂದ್ ಸೇರ್ತಾವ ಈ ಮಕ್ಳು ಶಾಲೆ ಸೂಟಿ ಬಿಟ್ಟಾಗ ಅವ್ರು ಈ ಸಂಬಳ ಕೇಳಿದ್ರೆ ಕೆಲಸ ಮಾಡಿದು ಹಾಗೆ ಹೊಡ್ದು ಹಾಕಿ ಬಿಡೋದು ಅಂತ ನೇತಾಕಿ ಬಿಡೋದು ಅಲ್ಲಿ ಶಾಲೆಯಲ್ಲಿ ಹಾ ಅಂತ ಈ ಸ್ಟೋ ಮಾಡಿದನೆ ಆ ಹೋಟ್ಲ್ ನಾವು ಹ್ಮ್ ಜೊತೆಗೆ ದಣಿಗಳ ಏನೇನ್ ಇದ್ದಾರೆ ಆ ದಣಿಗಳ್ ಜೊತೆ ಸೇರ್ಕೊಂಡು ಅಲ್ಲಿ ಇರೋರುವೆ ಮಾಡ್ತಾ ಇರ್ತಾರೆ ಅವ್ರು ಅಂಗಡಿಯವರು ದೊಡ್ಡ ಕಳರು ಅವ್ರು ಅವರಂತ ನಡೆದ್ರೆ ತಾನೇ ಅವ್ರಿಗೆ ಅಂಗಡಿ ಕೊಡೋದು ಆ ಎಷ್ಟೋ ಜನನು ಹೊಡೆದಾಕಿದೆ ನಮ್ಮ ಮೇಡಮ್ ಅಲ್ಲಿ ಆಯ್ತಾ ಇವ್ರ್ ಹರಿಜನ್ ಕಾಲೋನಿ ಉಂಟಲ್ಲಾ ಅಲ್ಲಿ ಮ್ಯಾಗ ಗ್ರೌಂಡ್ ಮೇಲೆ ಹರಿಜನ್ ಕಾಲನಿ ಇಲ್ವಾ ಕೊಟ್ರಸ್ நேத்துவ மாநடவழி எல்லா மஹனடாவளி அவங்க எர்து உண்மை கொட்டிரு நம்ம அதே அதுல உண்டா போனஸ் எல்லாம் ಹಾ ಸಂಬಳ ಎಲ್ಲ ಕೊಡ್ತಾರೆ ಮಾಡುದು ಅನ್ಯಾಯ ಅದೇ ಸಮಸ್ಯೆ ಪೇಮೆಂಟ್ ಏನ್ ತೊಂದರೆ ಇಲ್ಲ ತಿಂಗಳಾಗುವಾಗ ಕರೆಕ್ಟ್ ಆಗಿ ಕೊಟ್ಬಿಡ್ತಾರೆ ಕರೆಕ್ಟ್ ಆಗಿ ಕೊಟ್ಟು ಅಂದ್ರೆ ಕೆಲಸ ಮಾಡಕ್ ಬೇಕಲ್ಲ ಜನ ಅವ್ರು ಎಲ್ಲಿ ಮಾಡ್ತಾರೆ ಅವ್ರು ಎಲ್ಲಿ ಮಾಡ್ತಾರೆ ನಾವು ಮಾಡಿದ್ರೇನೆ ಕ್ಲೀನ್ ಆಗ ಮತ್ತೆ ಇನ್ನೊಂದು ಅಲ್ಲಿ ಧರ್ಮಸ್ಥಳದಲ್ಲಿ ಊರವರು ಯಾರು ಊಟಕ್ಕೆ ಬಂದ್ರೆ ಊಟಕ್ಕೆ ಕುಣಿಸಲ್ವಂತೆ ಅಲ್ಲಿ ಎಲ್ಲಿ ಧರ್ಮಸ್ಥಳದಲ್ಲಿ ಎಲ್ಲಿ ಛತ್ರದಲ್ಲಿ ಛತ್ರದಲ್ಲಿ ಹಾ ಹೌದು ಒಂದ್ ದಿವಸ ನೋಡ್ತಾರೆ ಎರಡ್ ದಿವಸ ನೋಡ್ತಾರೆ ಮೂರನೇ ದಿವಸ ಇದ್ರೆ ಹೊರಗಾಕಿರ್ತಾರೆ ಆ ಊರ್ನವ್ರು ಬಂದೇ ಸೇರ್ಸಲ್ವಂತಲ್ಲ ಬಂತಲ್ಲ ಬರೀ ಯಾತ್ರಿಗಳ್ ಮಾತ್ರ ಅಂತಲ್ಲ ಊಟ ಅಲ್ಲಿ ಹಾ ಹೌದ್ ಹೌದು ಊರಿನವ್ರಿಗ್ ಇಲ್ಲ ಊರಿನೊಳಗ್ ಇಲ್ವಂತಲ್ಲ ಹ್ಮ್ ಹಾ ಹೊರಗಡೆಯಿಂದ ಬಂದವರಿಗೆ ಅದು ಸಹ ಎರಡ್ ದಿವಸ ಹಾ ಎರಡ್ ದಿವಸ ನೋಡ್ತಾನ ಅಲ್ಲಿ ಬನಿ ನಿಂತಿರ್ತಾನಲ್ಲ ಬಾಕಿ ಅಯ್ಯೋ ಎರಡ್ ದಿನ ಅಲ್ಲ ಆ ಇವತ್ತು ರೂಮ್ ತಗೊಂಡ್ರೆ ನಾಳೆ ಖಾಲಿ ಮಾಡಬೇಕು ನೀವು ಕಂಡೀಷನ್ ಅವ್ರದ್ದು ಮತ್ತ ಇನ್ನೊಂದೇನಂದ್ರೆ ನಮ್ದು ರೂಮ್ ಗೆ ಆಧಾರ್ ಕಾರ್ಡ್ ಎಲ್ಲಾ ತಗೊಂಡಿರ್ತಾರಲ್ಲ ಅದು ಎಲ್ಲಾ ಲಾಡ್ಜ್ಗಳ್ಗೂ ಆಗುತ್ತಂತೆ ಇವ್ರು ಇಲ್ಲಿ ರೂಮ್ ಮಾಡಿದ್ರು ಅಂತ ನಾವು ಹ್ಮ್ ಅದನ್ನ ಬಿಟ್ಟು ಇನ್ನೊಂದ್ ಕಡೆ ರೂಮ್ ಮಾಡಕ್ ಹೋದ್ರೆ ಆಗಲ್ವಂತೆ ಅಂದ್ರೆ ತುಂಬಾ ವರ್ಷದಿಂದ ಇತ್ತು ಆದ ಹನ್ನೆರಡು ವರ್ಷದಿಂದನು ಇದೆ ಫಸ್ಟ್ ಮಧ್ಯದಲ್ಲಿ ಸ್ವಲ್ಪ ಗಲಾಟೆ ಇರ್ಲಿಲ್ವಲಾ ಇದು ಈಗ ತೀವ್ರ ಮಾಡ್ಕೊಂಡು ಹೋಗ್ತಾ ಇರೋದು ಇವಾಗ ಯಾವಾಗ ನ್ಯಾಯ ಸಿಗ್ಲಿಲ್ಲ ಆ ಸಂತೋಷ ರಾವ್ ಯಾವಾಗ ನಿರಪರಾಧಿ ಅಂತ ಗೊತ್ತಾಯ್ತು ಹೌದು ಅವಾಗ್ಲಿಂದ ಸ್ವಲ್ಪ ಅಲ್ಲ ನೋಡಿ ಮೇಡಂ ಈಗ ಸಂತೋಷ ರಾವ್ ಮಾಡಿದ ಅಂತ ಹೇಳುವ ನೀವು ನಾವು ಅವನು ಮಾಡಿ ಅಲ್ಲಿ ಯಾಕೆ ನಿಲ್ತಾನೆ ಹೌದು ಅವನು ಎಲ್ಲಿ ಆದ್ರು ಈಗ ಅವನು ಕರ್ಕಳದವ ಅವನಿಗೆಲ್ಲ ಗೊತ್ತುಂಟು ನಾನು ಇಲ್ಲಿ ಈ ಕೆಲಸ ಮಾಡಿ ನಾನು ಇಲ್ಲಿ ನಿಂತ್ರೆ ನನ್ ಮೇಲೆನೆ ಬರ್ತದೆ ಅಂತ ಅವನಿಲ್ಲ ಸರ್ ಅವ್ನು ನೋಡಿದಂಗ್ ಕಾಣಿಸ್ತಾ ಹೋಗ್ಲಿ ಸರ್ ಈಗ ನಾವೇ ನೋಡೋಣ ಯಾವತ್ತು ನಾನು ಫೋಟೋ ನೋಡುವಾಗ ಟಿವಿಲಿ ಪೇಪರ್ ಆಗಲಿ ಚೆನ್ನಾಗಿ ಮಾವನೇ ಫೋಟೋ ಕಳ್ಸಿದಾರೆ ಮೈ ಮೇಲೆ ಒಂಚೂರು ಬಟ್ಟೆ ಇರ್ಲಿಲ್ವಂತೆ ಸರ್ ಬುಂಡ್ ಬುಂಡ ಏನು ಆ ಹುಡ್ಗಿದು ಕತ್ತಲ್ ಚೈನ್ ಹಂಗೆ ಇದೆ ಅವಳು ಸೌಜನ್ಯ ಕತ್ತಲ್ ಚೈನ್ ಹಾಕಿದ್ಲಲ್ಲ ಚಿನ್ನದ್ದು ಆ ಚೈನ್ ಹಂಗೆ ಇದೆ ಮತ್ತೆ ಕಿವಿದು ಹಂಗೆ ಇದೆ ಮತ್ತೆ ಒಬ್ಬ ಆ ಕೆಲ್ಸ ಮಾಡಕ್ ಸಾಧ್ಯ ಇಲ್ಲ ಕೇಳಿ ಅಲ್ಲೆಲ್ಲ ನಿಲ್ಲದ್ದು ಬೇರೆ ಪ್ರಶ್ನೆ ಇವಾಗ ಒಂದು ಗಂಡು ಹೆಣ್ಣು ಅಂದ್ರೆ ನೀವು ಹತ್ತೇಟ್ ಓಡದ್ರು ನಾನು ಒಂದ್ ಏಟ್ ಓಡಿದ್ರಿ ನಿಮ್ ಬಿಡಿಸ್ಕೊಳಕ್ಕೂ ಆಗತ್ತೆ ನಿಜನ ಸುಳ್ಳು ಅದು ಮತ್ತೆ ಜನಗಳು ಹೋಗುವ ದಾರಿ ಅದು ಯಾವಾಗ್ಲೂ ಅಲ್ಲಿ ಜನ ಹೋಗ್ತಾನೆ ಬರ್ತಾನೆ ಇರ್ತಾರೆ ಬರ್ತಾನೆ ಇರ್ತಾರೆ ಇನ್ನು ಅವಳು ವಯಸ್ಸು ಹುಡುಗಿ ಬೇರೆ ಹ ಎಷ್ಟೇ ಇದಾದ್ರೂ ಅಷ್ಟೊಂದೆಲ್ಲ ಮಾಡಕ್ ಆಗಲ್ಲ ಸರ್ ಒಬ್ಬನ ಕೇಳಿನ ಅವನು ಎಷ್ಟೇ ಬಾಡಿ ಬಿಲ್ಡರ್ ಆಗ್ಲಿ ಏನೇ ಆಗಿರ್ಲಿ ಆಗಲ್ಲ ಅಲ್ವಾ ಇದು ಒಂದ್ ನಾಲ್ಕೈದು ಜನ ಸೇರಿದಾರೆ ಇವ್ರು ಹಾ ಸೇರಿದಾರೆ ಸೇರಿ ಇವ್ರ ಅಲ್ಲಿಂದಾನೆ ಎತ್ಕೊಂಡ ಹೋಗಿ ಎಲ್ಲೋ ಇದು ಮಾಡ್ತಾ ಮಾಡಿ ತಂದ ಹಾಕಿದಾರೆ ಯಾಕಂದ್ರೆ ಇವ್ರ ಕ್ರೂರಿಗಳು ಯಾರು ಮಾಡೋದು ಅಂದ್ರೆ ಈ ಕ್ರೂರಿಗಳೆ ಈ ನಾಲ್ಕ್ ಜನ ಇದಾರಲ್ಲ ಕ್ರೂರಿಗಳು ಇವ್ರೇನೆ ಯಾಕಂದ್ರೆ ಇವ್ರು ಗಾಂಜಾ ಹೊಡೆದಿರ್ತಾರೆ ಫುಲ್ ನಿಶಾದಲ್ಲಿ ಇರ್ತಾರೆ ಆ ಅದು ನೋಡೋರ್ಗೆ ಅದು ಗೊತ್ತಾಗಲ್ಲ ಇಲ್ಲ ಮೇಡಮ್ ಈ ಸೌಜನ್ಯ ಏನು ಹೋಗ್ತಾ ಬರ್ತಾ ಇಲ್ಲಲ್ಲ ಆ ದಾರಿ ಬಾರಿ ಇದು ದಾರಿ ಅದು ಯಾವ್ದು ಗೊತ್ತುಂಟಾ ಪಾಂಗಳಕ್ಕೆ ಹೋಗುದು. ಹ ಇವಳನ್ನ ಅವ್ರು ತುಂಬಾ ದಿವ್ಸದಿಂದ ನೋಡಿದ್ದಾರೆ